ಧರ್ಮೋದ್ಯಮಿಗಳ ದಣಿಗಳ ಕುಟುಂಬಕ್ಕೆ ಆತ್ಮೀಯರಾದಂತಹ ಒಬ್ಬರು ಹೆಡ್ ಕ್ಲಾರ್ಕ್ ಮೇಡಮ್ ಇದ್ದಾರೆ. ಅವರ ತಂದೆಯವರು ಮತ್ತೆ ಧರ್ಮಸ್ಥಳದ ಈ ದಣಿಗಳು ಬಹಳ ಕ್ಲೋಸ್. ಅವ್ರಿಗಿರೋದು ಎರಡೇ ಎರಡು ಸಿದ್ಧಾಂತ. ನಾನು ಪದೇ ಪದೇ ಹೇಳ್ತಾರೆ, ಯಾವ ಸಿದ್ಧಾಂತ ಅಂತ ಹೇಳಿದ್ರೆ ಒಂದು ಫಿಟ್ಟಿಂಗು, ಇನ್ನೊಂದು ಸೆಟ್ಟಿಂಗು. 5 ನಿಮಿಷಕ್ಕೇನೆ ಅಲ್ಲಿ ಇದ್ದದ್ದು ಬೆಳ್ತಂಗಡಿಯ APP madam ಅವರು ಇರ್ತಾರೆ. ಅವರು 5 ನಿಮಿಷಕ್ಕೆ ಎಸ್ ಅಂದ್ಬಿಡ್ತಾರೆ. The biggest fraud, ನ್ಯಾಯಾಂಗ ವ್ಯವಸ್ಥೆಯ ಕೊಲೆ, ಕೊಲೆ, ಸರಣಿ ಅತ್ಯಾಚಾರಗಳ ಆರೋಪ ಇರುವಂತಹ ಸಾವಿರಾರು ಎಕರೆ ಭೂಮಿಯ ಒತ್ತುವರಿ ಮಾಡಿ, ಎನ್ಕ್ರೋಚ್ ಮಾಡಿ, ದಬ್ಬಾಳಿಕೆ ಮಾಡಿ ವಶ ಮಾಡಿಕೊಂಡಂತಹ ಕುಟುಂಬ ಹೇಳ್ತಾ ಇದೆ, ನಾವು ವಿಕ್ಟಿಮ್, ನಾವು ಸಂತ್ರಸ್ತರು. ಆ ಚಾರ್ಜ್ನಲ್ಲಿದ್ದಂತಹ ಜೂನಿಯರ್ APP ಅವರು SITಯ APP ಅಲ್ವೇ ಅಲ್ಲ, SITಯ ಅಡ್ವೊಕೇಟ್ ಅಲ್ವೇ ಅಲ್ಲ. Milord, we are almost dead. ನಾವು ಬಹುತೇಕ ಸತ್ತು ಹೋಗ್ಬಿಟ್ಟಿದ್ದೀವಿ, ನಾವು ವಿಕ್ಟಿಮ್ ಆಗಿದ್ದೀವಿ, ನಾವು ಸಂತ್ರಸ್ತರು. ಈ ಮಾತನ್ನ ನಿನ್ನೆ ಮಾನ್ಯ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಧರ್ಮಸ್ಥಳದ ಚುಕ್ಕಾಣಿಯನ್ನು ಹಿಡಿದಂತಹ ದಣಿಗಳ ಪರವಾಗಿ, ಆ ಕುಟುಂಬ ಏನಿದೆ ಆ ಕುಟುಂಬದ ಮುಖ್ಯಸ್ಥರ ಪರವಾಗಿ ಈ ನಾಡಿನ, ಈ ದೇಶದ ಅತ್ಯಂತ ಅತ್ಯಂತ ದುಬಾರಿ ಕಾಸ್ಟ್ಲಿಯೆಸ್ಟ್ ಅಡ್ವೊಕೇಟ್ CV Nagesh ಅವರ ಮುಖಾಂತರ ಹೇಳಿಸಿದ್ದಾರೆ. ಏನು ಅಂತ? ನಾವು ಸಂತ್ರಸ್ತರು, we are almost dead, ನಾವು ಸತ್ತು ಹೋಗ್ಬಿಟ್ಟಿದ್ದೀವಿ, ಬಹುತೇಕ ಸತ್ತು ಹೋಗ್ಬಿಟ್ಟಿದ್ದೀವಿ ಈ ಧರ್ಮಸ್ಥಳ ಪ್ರಕರಣದಿಂದ, ಮಾಸ್ ಬರಿಯಲ್ ಪ್ರಕರಣದಿಂದ, ನಮಗೆ ನ್ಯಾಯ ಕೊಡಿ. ಇದನ್ನ ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ. ದರ್ಪ, ದುರಹಂಕಾರ, ಅದನ್ನೇ ಜೀವನ ಶೈಲಿಯಾಗಿ ಇಡೀ ಜೀವನ ಪೂರ್ತಿ ದರ್ಪದಿಂದ ನಡೆದಂತಹ, ದುರಹಂಕಾರದಿಂದ ನಡೆದಂತಹ ಅನೇಕ ಕೊಲೆ, ಸರಣಿ ಅತ್ಯಾಚಾರಗಳ ಆರೋಪ ಇರುವಂತಹ ಸಾವಿರಾರು ಎಕರೆ ಭೂಮಿಯ ಒತ್ತುವರಿ ಮಾಡಿ, ಎನ್ಕ್ರೋಚ್ ಮಾಡಿ, ದಬ್ಬಾಳಿಕೆ ಮಾಡಿ ವಶ ಮಾಡಿಕೊಂಡಂತಹ ಕುಟುಂಬ ಹೇಳ್ತಾ ಇದೆ, ನಾವು ವಿಕ್ಟಿಮ್, ನಾವು ಸಂತ್ರಸ್ತರು. ಇಡೀ ರಾಜ್ಯದ ಪ್ರತಿ ಹಳ್ಳಿಗಳಲ್ಲಿಯೂ ಕೂಡ ಅಕ್ರಮ ಮೀಟರ್ ಬಡ್ಡಿ ದಂಧೆ. ದೇವಸ್ಥಾನದ ಮಂಜುನಾಥ ಸ್ವಾಮಿಯ ಹೆಸರನ್ನ, ಮಂಜುನಾಥ ಸ್ವಾಮಿಯ ಫೋಟೋವನ್ನ ಬಳಸಿ ಅಕ್ಷರಶಃ ಈ ರಾಜ್ಯದ ಪ್ರತಿ ಹಳ್ಳಿಯನ್ನು ಕೂಡ ಅಮಾಯಕ ಗ್ರಾಮಸ್ಥರಿಗೆ ಸಾಲದ ರುಚಿ ತೋರಿಸಿ ಪ್ರತಿ ವಾರ ಬಡ್ಡಿಯನ್ನ ರಕ್ತದಂತೆ ಹೀರುವಂತಹ ಕುಟುಂಬ ನಿನ್ನೆ ನ್ಯಾಯಾಲಯದಲ್ಲಿ ಹೇಳ್ತಾ ಇದೆ, ನಾವು ಸಂತ್ರಸ್ತರು ಮಿಲಾರ್ಡ್, ನಮಗೆ ನ್ಯಾಯ ಕೊಡಿಸಿ. ನಿನ್ನೆ ಹೇಳಿತ್ತು. ಸುಮಾರು ಜನ ಅನ್ಕೊಂಡ್ರು, ಬಹುಶಃ ಈ ಪೂಜ್ಯರು ಅಂತ ಅನಿಸ್ಕೊಂಡವರು ನಿನ್ನೆ ಕೊನೆಯ ದಿನ, 2025 ಇಸ್ವಿಯ ಕೊನೆಯ ದಿನ, ಇವತ್ತು ಹೊಸ ವರ್ಷ ಪ್ರಾರಂಭ, ಇಂಗ್ಲಿಷ್ ಕ್ಯಾಲೆಂಡರ್ ನಿಂತರ ಹೊಸ ವರ್ಷ ಪ್ರಾರಂಭ. ಬಹುಶಃ ಜೋಕ್ ಹೇಳುವ ಮುಖಾಂತರ ಏನಾದರೂ ಪೂಜ್ಯರು ಅಂತ ಅನಿಸ್ಕೊಂಡವರು ಹೊಸ ಸಂಪ್ರದಾಯವನ್ನು ಶುರು ಮಾಡಿದ್ದಾರೆ ಜೋಕ್ ಹೇಳುವುದರ ಮುಖಾಂತರ. ಹಾಗಿದ್ರೆ ನಿನ್ನೆ ಏನು ನಡೀತು? ಬಹಳ ಒಂದು ದೊಡ್ಡ ದಗಲ್ಬಾಜಿ ಕೆಲಸ ನಿನ್ನೆ ಮಾಡೋಕ್ ಹೊರಟ್ರು ಇವರು. ನಿನ್ನೆ ನ್ಯಾಯಾಲಯದಲ್ಲಿ ಏನೇನು ನಡೀತು ಅನ್ನೋದನ್ನ ನಿಮಗೆ ಸರಳವಾಗಿ ವಿವರಿಸ್ತೀನಿ. ನಿನ್ನೆ 11 ಗಂಟೆಗೆ ಒಂದು ಪೆಟಿಷನ್ ಹಾಕ್ತಾರೆ ಆ ಕುಟುಂಬದಿಂದ, ಧರ್ಮಸ್ಥಳ ಟೆಂಪಲ್ ಟ್ರಸ್ಟ್ ಇಂದ ಒಂದು ಪೆಟಿಷನ್ ಹಾಕ್ತಾರೆ. ಏನು ಅಂತ ಹೇಳಿದ್ರೆ, ನಾವು ಮಿಲಾರ್ಡ್ ದೇವಸ್ಥಾನ ಟೆಂಪಲ್ ಟ್ರಸ್ಟ್ನಿಂದ ಈ SIT ತನಿಖೆ ಏನು ಪ್ರಾಸಿಕ್ಯೂಷನ್, ಆ ಪ್ರಾಸಿಕ್ಯೂಷನ್ಗೆ ಅಂದ್ರೆ ನ್ಯಾಯಾಲಯದಲ್ಲಿ ವಾದ ಮಾಡೋದಕ್ಕೆ SIT ಅಂತಲೇ ಒಂದು ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಇರ್ತದೆ. ಅದು ಬೇಡ, ಅದಕ್ಕೆ ಅಸಿಸ್ಟ್ ಮಾಡೋದಕ್ಕೆ, ಅದಕ್ಕೆ ಸಹಾಯ ಮಾಡೋದಕ್ಕೆ ನಮ್ಮ ಕಡೆಯಿಂದನೂ ಕೂಡ ಒಬ್ಬ ಅಡ್ವೊಕೇಟ್ ಅನ್ನ, ಸೀನಿಯರ್ ಅಡ್ವೊಕೇಟ್ ಅನ್ನ ಹಾಕ್ತೀವಿ ಅಂತೇಳಿ ಅಂದಾಜು 11ರಿಂದ 15 ನಿಮಿಷಕ್ಕೆ ಒಂದು ಅರ್ಜಿಯನ್ನ ಹಾಕ್ತಾರೆ. ಅಡ್ವಾನ್ಸ್ಮೆಂಟ್, ನಮಗೂ ಕೂಡ ಅದ್ರ ಬಗ್ಗೆ ವಿನಂತಿ ಮಾಡೋದಕ್ಕೆ ಒಂದು ಟೈಮ್ ಕೊಡಿ, ಅಡ್ವಾನ್ಸ್ಮೆಂಟ್ ಪೆಟಿಷನ್ ಈ ಮ್ಯಾಟರ್ನ ಇಟ್ಕೊಂಡು ಹಾಕ್ತಾರೆ. ಅಂದ್ರೆ ಅಸಿಸ್ಟ್ ಮಾಡ್ತೀವಿ, ಯಾರಿಗೆ? SITಗೆ ನಾವು ಅಸಿಸ್ಟ್ ಮಾಡ್ತಾ ಇದ್ದೀವಿ ಅಂತ. ನೋಡಿ, ಅವರು ಹೇಳಿ 5 ನಿಮಿಷಕ್ಕೇನೆ ಅಲ್ಲಿ ಇದ್ದದ್ದು ಬೆಳ್ತಂಗಡಿಯ APP madam ಅವರು ಇರ್ತಾರೆ. ಅವರು 5 ನಿಮಿಷಕ್ಕೆ ಎಸ್ ಅಂದ್ಬಿಡ್ತಾರೆ. The biggest fraud, ನ್ಯಾಯಾಂಗ ವ್ಯವಸ್ಥೆಯ ಕಗ್ಗೊಲೆ ಇದು. ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಎಸ್ ನಮ್ದು ಒಪ್ಪಿಗೆ ಇದೆ ಅಂತ ಒಪ್ಪಿಗೆ ಕೊಟ್ಬಿಟ್ರಲ್ಲ ಬೆಳ್ತಂಗಡಿ APP madam ಅವರು ಉಸ್ತುವಾರಿಯಾಗಿದ್ರು. ಜಸ್ಟ್ ಮೊನ್ನೆ, ನಿನ್ನೆ ಮತ್ತೆ ಅದರ ಹಿಂದಿನ ದಿನದಿಂದ regular APP, senior APP, Belthangady APP ಏನಿರ್ತಾರಲ್ಲ ಅವರು ರಜೆ ಮೇಲೆ ಹೋಗಿರ್ತಾರೆ. ಅವರು ರಜೆಯಲ್ಲಿದ್ದಾಗ ಇವರಿಗೆ ಚಾರ್ಜ್ ಕೊಟ್ಟಿರ್ತಾರೆ. ಇವರು ಜೂನಿಯರ್ ಕ್ಯಾಡರ್ನಲ್ಲಿ, ಆಮೇಲೆ ಇವರು ಪರ್ಮನೆಂಟ್ ಕೂಡ ಅಲ್ಲ, ಅವ್ರಿಗೆ ಚಾರ್ಜ್ ಕೊಟ್ಟಿರ್ತಾರೆ. That's the usual procedure. ಒಬ್ಬರು ಸೀನಿಯರ್ ರಜೆ ಮೇಲೆ ಹೋದಾಗ ಅವರ ಕಲೀಗಿಗೆ ಚಾರ್ಜ್ ಕೊಡ್ತಾರೆ. ಆ ಚಾರ್ಜ್ನಲ್ಲಿದ್ದಂತಹ ಜೂನಿಯರ್ APP ಅವರು SITಯ APP ಅಲ್ವೇ ಅಲ್ಲ, SITಯ ಅಡ್ವೊಕೇಟ್ ಅಲ್ವೇ ಅಲ್ಲ. ಅವರು ರೆಗ್ಯುಲರ್ ಆಗಿ ಬೆಳ್ತಂಗಡಿ JMFC ನ್ಯಾಯಾಲಯದ APP ಇರ್ತಾರೆ. ಅವ್ರು ಹೇಳ್ಬಿಡ್ತಾರೆ 5 ನಿಮಿಷಕ್ಕೆ ಅವರು ಅರ್ಜಿ ಕೊಡ್ತಾರೆ, ಎಸ್ ನಮ್ದು ಒಪ್ಪಿಗೆ ಇದೆ.
ಹೇಳ್ಬಿಡ್ತಾರೆ. ಏನಿದ್ರ ಅರ್ಥ? ಅವರು ನಮ್ದು ಒಪ್ಪಿಗೆ ಇದೆ ಅನ್ನೋದಕ್ಕೆ SIT ರಚನೆ ಆಗಿದ್ದು ಮಾಡಿದ್ದು ಬೆಳ್ತಂಗಡಿ ತಹಶೀಲ್ದಾರ್ ಮಾಡಿಲ್ಲ, ಪುತ್ತೂರಿನ AC ಅವರು ಮಾಡಿಲ್ಲ, ಮಾಡಿದ್ಯಾರು? ರಾಜ್ಯ ಸರ್ಕಾರ. SITಗೆ ಸಹಾಯಕವಾಗಿ ಇನ್ನೊಬ್ಬ ನಾವು ಅಡ್ವೊಕೇಟ್ ಅನ್ನ ಕೊಡ್ತೀವಿ, ಪ್ರೈವೇಟ್ ಅಡ್ವೊಕೇಟ್ ನೇಮಕ ಮಾಡ್ತೀವಿ ಅನ್ನೋದು ಸರ್ಕಾರದ ಮಟ್ಟದ ನಿರ್ಧಾರ ಆಗಬೇಕು. AG ಅವರು ಹೇಳಬೇಕು, ಅನುಮತಿ ಕೊಡಬೇಕು. ಯಾರದು ಅನುಮತಿ ಇಲ್ಲ. ಇವ್ರು ಹೇಳಿಬಿಟ್ರು ಹಂಗೆ ತಗೊಂಡು ಬಂದ್ರು, ಇವ್ರು ಕಾಯ್ತಾ ಇದ್ರು ಕಾಣ್ತದೆ, ಬಂದ ಕೂಡಲೇ ಹಾ ಎಸ್ ಓಕೆ ಕೊಟ್ಬಿಡಿ ಅಂತ ಹೇಳ್ಬಿಟ್ರು. ಅತಿ ದೊಡ್ಡ ದಗಲ್ಬಾಜಿ ಇದು, ನ್ಯಾಯಾಂಗದ ಹಾಡು ಹಗಲೆ ಕಗ್ಗೊಲೆ. ಯಾಕೆ ಹಿಂಗ್ ಮಾಡಿದ್ರು ಅಂತ ಹೇಳಿದ್ರೆ ನೋಡಿ, it's a planned setting ಇದೆಲ್ಲ. ರೆಗ್ಯುಲರ್ APP ಅವರು ಇದನ್ನಾಗ್ತಾರೆ, ಏನು ಅಬ್ಸೆಂಟ್ ಉಳಿತಾರೆ, ರಜೆ ಹೋಗ್ತಾರೆ. ಅದಾದ ನಂತರ ಜೂನಿಯರ್ ಕ್ಯಾಡರ್ನವರು ಎಸ್ ಅಂತ ಹೇಳ್ಬಿಡ್ತಾರೆ. ಅಲ್ಲಿ ಬೆಳ್ತಂಗಡಿ ನ್ಯಾಯಾಲಯದ ಕಚೇರಿಯಲ್ಲಿ ಪದ್ಮ ಅಂತ ಒಬ್ಬರು ಪ್ರಿಯರಾಗಿರುವಂತಹ ಈ ಕುಟುಂಬಕ್ಕೆ, ಧರ್ಮೋದ್ಯಮಿಗಳ ದಣಿಗಳ ಕುಟುಂಬಕ್ಕೆ ಆತ್ಮೀಯರಾದಂತಹ ಒಬ್ಬರು ಹೆಡ್ ಕ್ಲಾರ್ಕ್ ಮೇಡಮ್ ಇದ್ದಾರೆ. ಅವರ ತಂದೆಯವರು ಮತ್ತೆ ಧರ್ಮಸ್ಥಳದ ಈ ದಣಿಗಳು ಬಹಳ ಕ್ಲೋಸ್, ಅಲ್ಲೇನೆ ಕೆಲಸ ಮಾಡ್ತಾ ಇರೋಂಥವ್ರು. ಅವರಿಗೆ ಹೇಳಿ ಇಡೀ ಬೆಳ್ತಂಗಡಿ ನ್ಯಾಯಾಲಯ ನಡೆಯುವುದೇ ಅವರ ಒಂದು ಏನು ಈ ಬೆರಳ ಅಡಿಯಲ್ಲಿ ಆಡಿಸ್ತಾ ಇರ್ತಾರೆ ಅವರು. ಆ ಮೇಡಮ್ ಅವರು, ಹೆಡ್ ಕ್ಲಾರ್ಕ್ ಮೇಡಮ್ ಅವರು ಹೇಳಿದ್ದಾರೆ ಈ ಜೂನಿಯರ್ APPಗೆ ನೀವು ಒಪ್ಕೊಳ್ಳೇಬೇಕು, ದಣಿಗಳ ಕಡೆ ಅಂತ ಬಂದಿದ್ದದು ಒಪ್ಕೊಳ್ಳಿ ಅಂತ ಹೇಳಿ. ಪಾಪ ಅವರು ಪಾಪನೋ ಗೀಪನೋ what ever, ಅವರು ಮಾಡಿದ್ದು ಅಕ್ಷರಶಃ ತಪ್ಪು, ಕಾನೂನು ರೀತಿ ತಪ್ಪು, ಕಾನೂನಿನ ಕಗ್ಗೊಲೆ, ನ್ಯಾಯಾಂಗದ ಪ್ರೊಸೀಜರ್ದ ಕಗ್ಗೊಲೆ. ಒಪ್ಕೊಂಡ್ಬಿಟ್ರು ನೋಡಿ ಸೆಟ್ಟಿಂಗ್ ಇದು. ಅದೇ ನಾನು ಪದೇ ಪದೇ ಹೇಳ್ತಾ ಇರ್ತಿರ್ತೀನಿ, ಈ ದಣಿಗಳಿಗೆ ಯಾವುದೇ ಧರ್ಮ ಸಿದ್ಧಾಂತ ಏನೂ ಕೂಡ ಇಲ್ಲ. ಅವ್ರಿಗಿರೋದು ಎರಡೇ ಎರಡು ಸಿದ್ಧಾಂತ. ನಾನು ಪದೇ ಪದೇ ಹೇಳ್ತಾರೆ, ಯಾವ ಸಿದ್ಧಾಂತ ಅಂತ ಹೇಳಿದ್ರೆ ಒಂದು ಫಿಟ್ಟಿಂಗು, ಇನ್ನೊಂದು ಸೆಟ್ಟಿಂಗು. ಅವರು ಇಡೀ ಸಾಮ್ರಾಜ್ಯ ಕಟ್ಟಿದ್ದೆ ಫಿಟ್ಟಿಂಗ್ ಮತ್ತು ಸೆಟ್ಟಿಂಗ್ ಎನ್ನುವ ಸಿದ್ಧಾಂತದ ಮೇಲೆ. ಬೆಳ್ತಂಗಡಿ ಇದರಲ್ಲಿ ಕೂಡ ನಿನ್ನೆ ಸೆಟ್ಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು, ಒಪ್ಕೊಂಡ್ಬಿಟ್ರು ಅವರು. ಹಾ, ಹೊಸ ನಾವು ಅಡ್ವೊಕೇಟ್ ಯಾರಂತ ಹೇಳಿದ್ರೆ ಇದು CV Nagesh ಅವ್ರನ್ನ ಬೆಂಗಳೂರಿಂದ ಕರೆಸಿ SIT assist ಮಾಡೋದಕ್ಕೆ ಒಂದು ಉದ್ದೇಶ ಇತ್ತು. ಆದರೆ ಯಾವಾಗ ಇದು ಇಡೀ ಅಡ್ವೊಕೇಟ್ ವಲಯದಲ್ಲಿ ಒಂದು ದೊಡ್ಡ ಗುಸು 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 ಸ್ಟಾರ್ಟ್ ಆಗಿಬಿಡ್ತು. ಜಿಲ್ಲಾ ಮಟ್ಟದಲ್ಲಿ ಹೋಯ್ತು, ರಾಜ್ಯ ಮಟ್ಟದಲ್ಲಿ ಹೋಯ್ತು. ಅದು ಹೇಗೆ ಪರ್ಮಿಷನ್ ಕೊಡ್ತಾರೆ ಇವರು? ಸರ್ಕಾರದ ಅನುಮತಿ ಇಲ್ಲ.
ಆನಂತರ AG ಅನುಮತಿ ಇಲ್ಲ, ಇವರು APP ಆದವ್ರು ಹೆಂಗ್ ಪರ್ಮಿಷನ್ ಕೊಟ್ಟರು ಅಂತೂ ಗುಸುಗುಸು ಸ್ಟಾರ್ಟ್ ಆಯ್ತು. ಅಲಿಗೇಷನ್ ಆಗುತ್ತೆ, ಬೆಕ್ಕು ಕದ್ದು ಹಾಲು ಕುಡಿದಿದೆ ಅಂತ ಗೊತ್ತಾಗ್ಬಿಡ್ತವ್ರು. ಅಯ್ಯೋ, ನಾವು ಕದ್ದು ಹಾಲು ಕುಡಿದಿದ್ದು ಎಲ್ಲರೂ ನೋಡ್ಬಿಡ್ತಾ ಇದಾರಲ್ಲ ಅಂತ ಗೊತ್ತಾದ ತಕ್ಷಣನೇ ಮಧ್ಯಾಹ್ನ ಫುಲ್ ಪ್ಲೇಟ್ ಚೇಂಜ್ ಮಾಡಿದ್ರು. ಏನು ಅಂತ ಹೇಳಿದ್ರೆ, ಆರ್ಗ್ಯುಮೆಂಟ್ ಇಲ್ಲ, ಅದೇ APPನೇ ಹೇಳಿದರು ಆರ್ಗ್ಯುಮೆಂಟ್ ಟೈಮಿಗೆ, ಇಲ್ಲ ಅದು ನಮ್ಮ ರೆಗ್ಯುಲರ್ APP ಅವರು ಇಲ್ಲ, ಅವರು ಬಂದ ಮೇಲೆ ನೋಡ್ಕೊಳ್ತಾರೆ ಅನ್ನೋದನ್ನ ಹೇಳಿಬಿಟ್ರು. ಮುಗಿತಲ್ಲ, ನೀವ್ರೇನು ಹೇಳಬೇಕು? ದೇವಸ್ಥಾನದ ಟ್ರಸ್ಟ್ನವ್ರು ಏನು ಹೇಳಬೇಕು? ಅವಾಗ ಹೊಸ ರಾಗ ಸ್ಟಾರ್ಟ್ ಮಾಡಿದರು. ಏನು ಅಂತ ಹೇಳಿದ್ರೆ, ನಾವು ವಿಕ್ಟಿಮ್, ನಾವು ಅಸಹಾಯಕರು, we are almost dead, ಅಪಪ್ರಚಾರದಿಂದ ನಾವು ಸತ್ತು ಹೋಗ್ಬಿಟ್ಟಿದ್ದೀವಿ, ನಾವು ಸಂತ್ರಸ್ತರು, ನಮಗೆ ನ್ಯಾಯ ಕೊಡಿಸಿ. ಹಿಂಗಾಗಿ ಈ ಧರ್ಮಸ್ಥಳ ಪ್ರಕರಣದಲ್ಲಿ ಏನಿದೆ, ನಾವು ಸಂತ್ರಸ್ತರು, ದೇವಸ್ಥಾನನೇ ಸಂತ್ರಸ್ತ ಆಗಿಬಿಟ್ಟಿದೆ. ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಈ ಹೆಸರನ್ನ, ಇದನ್ನ ನೀವು ನೋಟ್ ಮಾಡ್ಕೊಳ್ಳಿ. ದೇವಸ್ಥಾನ ಪದೇ ಪದೇ ಅವ್ರು ಹೇಳ್ತಾ ಇದ್ದಾರೆ, ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ದೇವಸ್ಥಾನನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಾವು ಸಂತ್ರಸ್ತರು ಅಂತ ಹೊಸ ಸ್ಕ್ರಿಪ್ಟ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಇವ್ರು ಏನ್ ಮಾಡಿದ್ರು ಗೊತ್ತಾ? CV Nagesh ಅವರನ್ನ, ಮಾನ್ಯ CV Nagesh ಅವರು ಹಿರಿಯ ಅಡ್ವೊಕೇಟ್ ಅವರು, ಮತ್ತೆ CV Nagesh ಅವ್ರ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿದೆ, he's a very costliest advocate. 10 lakh ಒಂದು ಸರಿ ಅಪೀರ್ ಆಗ್ಬೇಕಂತ ಹೇಳಿದ್ರೆ, ಅಪೀರೆನ್ಸ್ ಆಗ್ಬೇಕು ಅಂತ ಹೇಳಿದ್ರೆ ಕಡಿಮೆ ವೆರಿ ಮಿನಿಮಮ್ 10 ಲಕ್ಷ ರೂಪಾಯಿ ಫೀಸ್ ಚಾರ್ಜ್ ಮಾಡ್ತಾರೆ. ಎಂಟೈರ್ ಕೇಸಿಗೆಲ್ಲ, ಬರೀ ಕೋರ್ಟಿಗೆ ಬಂದು ಹೋಗೋದಕ್ಕೆ ಮಿನಿಮಮ್ 10. ನಿನ್ನೆದ್ದು ನಮಗೆ ಅಲ್ಲಿ ಕೆಲವೊಬ್ರು ಮಾತಾಡಿದ್ದು 25 ಲಕ್ಷ ರೂಪಾಯಿ ಫೀಸ್ ಒಂದೇ ದಿನ ಅವರು ತಗೊಳ್ತಾರೆ. ಒಂದೇ ದಿನ 25 ಲಕ್ಷ ರೂಪಾಯಿ. ಅಷ್ಟು ದೊಡ್ಡದಾದಂತಹ ಲಾಯರ್ ಅವರು. ಅಂದ್ರೆ ಎಷ್ಟೋ ಸರಿ ಏನಾಗುತ್ತೆ, ಕೋರ್ಟಲ್ಲಿ ಹೋದಾಗ ಜಡ್ಜ್ ಬಹುಶಃ ಇರ್ಲಿಕ್ಕಿಲ್ಲ ಅಥವಾ ವಾದ ವಿವಾದನೇ ನಡೆಯಂಗಿಲ್ಲ, ಸುಮ್ಮನೆ ಅವರು ಬರೀ ಕೋರ್ಟಿಗೆ ಬಂದು ಹೋಗ್ಬಿಟ್ರೆ 10 ಲಕ್ಷ ರೂಪಾಯಿ ಕೊಡಲೇಬೇಕು ಅವ್ರಿಗೆ. ಬರೀ ಸುಮ್ಮನೆ ಒಂದು ಹೂಸು ಬಿಟ್ಟು ಹೋದ್ರು ಕೂಡ ಕೊಡಲೇಬೇಕು, ಅವ್ರಿಗೆ ಫೀಸ್ ಕೊಡಲೇಬೇಕು. ಅಂದ್ರೆ ಆ ಮಟ್ಟದ ಲೆವೆಲ್ ಮೇಂಟೈನ್ ಮಾಡಿದಂತಹ ಅಡ್ವೊಕೇಟ್ ಅವರು, ಕಾಸ್ಟ್ಲಿಯೆಸ್ಟ್ ಅಡ್ವೊಕೇಟ್. ಮತ್ತು ಅವರ ಒಂದು ಅಪಾರ ಜ್ಞಾನಕ್ಕೆ ನಾವು ಗೌರವವನ್ನು ಕೊಡಲೇಬೇಕು ಮತ್ತು ಅವರ ವೃತ್ತಿಗೆ ನಾನು ಗೌರವವನ್ನು ಕೊಡ್ತೀನಿ. ಅವರ ವೃತ್ತಿಗೆ, ಅವರ ಜ್ಞಾನಕ್ಕೆ ಖಂಡಿತ ನಾನು ಗೌರವವನ್ನು ಕೊಡ್ತೀನಿ. ಅಂತಹ ಕಾಸ್ಟ್ಲಿಯೆಸ್ಟ್ ಲಾಯರನ್ನ 25 ಲಕ್ಷ ರೂಪಾಯಿ ಒಂದು ದಿನದ ಫೀಸ್, ಒಂದು ದಿನ ಅಲ್ಲ, ಒಂದು ಅರ್ಧ ಗಂಟೆ, ಒಂದು ಗಂಟೆ ವಾದಕ್ಕೆ 25 ಲಕ್ಷ ರೂಪಾಯಿ ಕರ್ಕೊಂಡು ಬಂದು ಇವರು ಹೇಳಿಸಿದ್ದೇನೋ, ಮಿಲಾರ್ಡ್ ನಾವು ಸಂತ್ರಸ್ತರು.
ನಾವು ವಿಕ್ಟಿಮ್ ಅಂತ ಹೇಳಿಸಿದ್ದಾರೆ. ಹಾಗಿದ್ರೆ ಅಂದ್ರೆ ಅನುಮತಿನೇ ಇಲ್ಲ, ಸರ್ಕಾರದ ಅನುಮತಿ ಇಲ್ಲ ಅಂದ್ರೆ ಕಂಪೌಂಡಿನಿಂದ ಜಿಗಿಸಿ SIT compound ಹಾರಿ ಒಳಗಡೆ ತೋರಿಸೋದಕ್ಕೆ ಒಂದು ಪ್ರಯತ್ನವನ್ನ ನಿನ್ನೆ ಮಾಡಿದ್ರು. ವಾದ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದನ್ನ ಬರೋ ದಿನಗಳಲ್ಲಿ ನಮ್ಮ ಅಡ್ವೊಕೇಟ್ಗಳು, ನಮ್ಮ ಕಡೆಯ ಒಂದು ಲೀಗಲ್ ಟೀಮ್ ಏನಿದೆ ಅದನ್ನು ನೋಡ್ಕೊಳ್ತಾರೆ, ಅವರು ನೋಡ್ಕೊಳ್ತಾರೆ. ಅದ್ರ ಬಗ್ಗೆ ವಾದ ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ಕೆ ಹೋಗೋದಿಲ್ಲ. ಹಾಗಾದ್ರೆ ಇಲ್ಲಿ ಒಂದು ಪ್ರಶ್ನೆ ಬರ್ತದೆ. ಇವರು ಹೇಳ್ತಾರಲ್ಲ, ನಾವು ಸಂತ್ರಸ್ತರು, ನಾವು ತುಂಬಾ ಏನೋ ನೊಂದು ಬಿಟ್ಟಿದ್ದೀವಿ, we are almost dead. ಹಾಗಿದ್ರೆ ಈ ಧರ್ಮಸ್ಥಳ ಪ್ರಕರಣದಲ್ಲಿ ಸಂತ್ರಸ್ತರು ಯಾರು ಸ್ವಾಮಿ? ಸಂತ್ರಸ್ತರು ಯಾರು? ಈ ದೇವಸ್ಥಾನ ಮಂಡಳಿನೇ ನಾವೇ ಸಂತ್ರಸ್ತರು ಅಂತ ಹೇಳೋದ್ರಲ್ಲಿ ಇವರ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಸಂತ್ರಸ್ತ ಅನ್ನುವುದನ್ನೇ ಎನ್ಕ್ರೋಚ್ಮೆಂಟ್ ಮಾಡೋದು, ಸಂತ್ರಸ್ತರು ಅನ್ನುವಂಥ ಸ್ಟೇಟಸ್ ಅನ್ನೇ ಕಬಳಿಸ್ಕೊಳ್ಳೋದು, ಅವರಿಂದ ಕಿತ್ಕೊಳ್ತಾರೆ. ಹಾಗಿದ್ರೆ ಸೌಜನ್ಯ ಯಾರು? ಸಂತ್ರಸ್ತೆ ಅಲ್ವಾ? ಕೊಲೆ ಆಗಿಲ್ವಾ? ಅವರ ಕುಟುಂಬ ನೊಂದಿಲ್ವಾ? ಅವರು ಸಂತ್ರಸ್ತರಲ್ವಾ? ಆನೆ ಮಾವುತ ಪ್ರಕರಣದಲ್ಲಿ ನಾರಾಯಣ ಯಮುನಾ, ನಾರಾಯಣನ ಮಕ್ಕಳು ಸಂತ್ರಸ್ತಲ್ವಾ? ಕೊಲೆಯಾದಂತಹ ನಾರಾಯಣ ಯಮುನಾ ಅವರು ಸಂತ್ರಸ್ತರಲ್ವಾ? ಪದ್ಮಲತಾ ಸಂತ್ರಸ್ತೆ ಅಲ್ವಾ? ಮತ್ತು ಅವ್ರು ಯಾರು? ಘಟನೆ ನಡೆದಿದ್ದೆಲ್ಲ ಧರ್ಮಸ್ಥಳದಲ್ಲಿನೇ. ವೇದವಲ್ಲಿ ಸಂತ್ರಸ್ತೆ ಅಲ್ವಾ? ವೇದವಲ್ಲಿಯ ಗಂಡ ವಿನಾಕಾರಣ ಜೈಲಿಗೆ ಹೋಗಿ ಬಂದ್ರು. ಸಂತೋಷ್ ರಾವ್ ಸಂತ್ರಸ್ತ ಅಲ್ವಾ? ಮತ್ತೆ ಯಾರು ಇವರು? ಟೆಂಪಲ್ ಟ್ರಸ್ಟ್ನವರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವ ರೀತಿ ಈ ದಣಿಗಳು ಭೂಮಿಯನ್ನ ಕಬಳಿಸ್ಕೋತಾರಲ್ಲ, ಇನ್ನೊಬ್ಬರ ಭೂಮಿಯನ್ನ ಕಬಳಿಸ್ಕೋತಾರಲ್ಲ, ಇನ್ನೊಬ್ಬರ ಆಸ್ತಿಯನ್ನ ಕಬಳಿಸ್ಕೊಳ್ತಾರಲ್ಲ, ಅದೇ ರೀತಿ ಸಂತ್ರಸ್ತ ಅನ್ನುವಂತಹ ಒಂದು ಏನು ಸ್ಟೇಟಸ್, ಪಾಪ ಸ್ಟೇಟಸ್ ಅನ್ನಕ್ಕೂ ಬರಲ್ಲ, ಆ ಒಂದು ಪರಿಸ್ಥಿತಿಯನ್ನ, ಸಂತ್ರಸ್ತ ಅನ್ನೋದು ಒಂದು ಪರಿಸ್ಥಿತಿ, ದಯನೀಯ ಪರಿಸ್ಥಿತಿ, ಅದನ್ನು ಕೂಡ ಕಬಳಿಸ್ಕೊಳ್ಳೋಕೆ ನೋಡ್ತಾ ಇದ್ದಾರೆ. ಸಂತ್ರಸ್ತರು ಯಾರು ಇರಬಾರ್ದು, ನಾವೇ ಅವರೇ. ಇಲ್ಲಿ ಏನಾಗ್ತಾ ಇದೆ ನೋಡಿ, ಇನ್ನೂ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಇವ್ರು ಏನ್ ಮಾಡ್ತಾ ಇದ್ದಾರೆ, ಈ ರೀತಿ ಅರ್ಜಿ ಹಾಕೋದ್ರ ಮುಖಾಂತರ ಜನರಿಗೆ ತೋರಿಸೋದಕ್ಕೆ, ಮಾಧ್ಯಮಗಳಿಗೆ ಹೇಳ್ಕೊಳ್ಳೋದಕ್ಕೆ ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೋಡಿ, ಆಯ್ತು, ಈ ಪ್ರಕರಣವನ್ನ ಸ್ವಲ್ಪ ಪಕ್ಕಕ್ಕಿಡೋಣ. ಇದಕ್ಕೆ ಪ್ಯಾರಲಲ್ ಆಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಬ್ಬ ಕೊಲೆಗಾರನ ವಿಚಾರಣೆ ಅಥವಾ ಅವನ ಮೇಲೆ ಒಂದು ಸಂಶಯ ಇರ್ತದೆ, ಯಾರೋ ಒಂದು ಅವನ ದೂರ ಇವನೇ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಸಂಶಯದ ಮೇಲೆ ಕೊಟ್ಟಿರ್ತಾರೆ, ಒಂದು ದೂರನ್ನ ಕೊಟ್ಟಿರ್ತಾರೆ. ಆವಾಗ ಆ ಕೊಲೆಗಾರ ಏನ್ ಮಾಡ್ತಾ ಇದ್ದಾನೆ, ಆಯ್ತು ತನಿಖೆಗೆ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಅರ್ಜಿ ಹಾಕಿದ್ದಾನೆ. ಇದು ಸಾಧ್ಯನಾ? ನೀವೇ ಯೋಚನೆ ಮಾಡಿ. ಕಾನೂನಿನ ಪಂಡಿತರು ಇದಕ್ಕೆ ಉತ್ತರ ಕೊಡಬೇಕು. ಒಬ್ಬ ಕಳ್ಳನ ಮೇಲೆ ಸಂಶಯ ಇದೆ, ತನಿಖೆ ನಡೀತಾ ಇದೆ. ಆ ಕಳ್ಳ ಏನ್ ಹೇಳ್ತಾನೆ, ನಾನು ನೀವು ತನಿಖೆ ಮಾಡ್ತಾ ಇದ್ದೀರಲ್ಲ, ನಾನು ಸಂತ್ರಸ್ತ. ಕೊಲೆಗಾರನೇ ಹೇಳ್ತಾ ಇದ್ದಾನೆ, ಅಂದ್ರೆ ಯಾರ ಮೇಲೆ ಆರೋಪ ಬಂದಿದೆ ಅವನು ಹೇಳ್ತಾ ಇದ್ದಾನೆ, ನಾನೇ ಸಂತ್ರಸ್ತ, ಕೊಲೆ ಆದವನು ಸಂತ್ರಸ್ತ ಅಲ್ಲವೇ ಅಲ್ಲ, ನಾನು ಕೊಲೆ ಮಾಡಿದವನು ನಾನೇ ಸಂತ್ರಸ್ತ, ನಾನು ನಿಮಗೆ ಸಹಾಯ ಮಾಡ್ತೀನಿ, ಪೊಲೀಸರಿಗೆ ತನಿಖೆಗೆ ಸಹಾಯ ಮಾಡ್ತೀನಿ, ನಮ್ಮ ಅಡ್ವೊಕೇಟ್ ನಿಮಗೆ ಕೊಡ್ತೀನಿ, ನಿಮ್ಮ ಅಡ್ವೊಕೇಟ್ ಅಯೋಗ್ಯ. ಅಂದ್ರೆ ಇವ್ರು ಹೇಳಿದ್ದೇನು, SITಯ ಪ್ರಾಸಿಕ್ಯೂಷನ್ ಅಯೋಗ್ಯರು, ಅಯೋಗ್ಯ, ಹಿಂಗಾಗಿ ಅವ್ರು ಬಿಟ್ಟು ನಾವು ಮಾಡ್ತೀವಿ ಅನ್ನೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರ ಭಾಷೆಯಲ್ಲಿ ತಿಳಿಸುವಂತ ಪ್ರಯತ್ನ ನಾ ಮಾಡ್ತಾ ಇದ್ದೀನಿ. ಇದಾಗುತ್ತಾ? ಯಾರಾದರೂ ಹೇಳಿ, ಕಾನೂನಿನ ಬಗ್ಗೆ ಜ್ಞಾನ ಇರೋರು, ಅರಿವು ಇದ್ದವರು. ಇಲ್ಲಿ ಕೊಲೆ ಯಾರ ಮೇಲೆ ಈಗ ತನಿಖೆ ನಡೀತಾ ಇದೆ, ತನಿಖೆ ಮುಗುದಿಲ್ಲ. ಇವ್ರು ಹಿಂಗೆ ಹೇಳೋ ಮುಖಾಂತರ ಇನ್ನೊಂದು ಪ್ರಯತ್ನ ಮಾಡ್ತಾ ಇದ್ದಾರೆ, ಏನು ತನಿಖೆ ಮುಗಿದು ಹೋಗ್ಬಿಡ್ತು, ಸೌಜನ್ಯ ಹೋರಾಟಗಾರರೇ ಆರೋಪಿಗಳು, ಅವರೇ ಅಪರಾಧಿಗಳು, ಇನ್ನೂ ತನಿಖೆನೇ ಮುಗುದಿಲ್ಲ ರೀ, ಇನ್ನೂ ತನಿಖೆನೇ ಮುಗುದಿಲ್ಲ. ಇವ್ರದ್ದು ಸಾಲು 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 ಒಂದು ಲಿಸ್ಟ್ ಇದೆ, ಅದರಿಂದ ಉಳ್ಕೊಳ್ಳೋಕೆ ಇದೊಂದು ಡ್ರಾಮಾ ಮಾಡ್ತಾ ಇದ್ದಾರೆ. ಆನಂತರ ನೋಡಿ, ಏನಾದರೂ ಹೊಸದೇನಾದರೂ ಹೇಳ್ತಾರಾ ಅಂತ ನಾನು ಅನ್ಕೊಂಡಿದ್ದೆ. ಹೊಸದೇನಾದರೂ ಹೊಸ ವಿಚಾರ ಹೇಳ್ತಾರಾ, ಹೊಸದೇನಾದರೂ ಇದು ಮಾಡ್ತಾರಾ ಅಂತ ಹೇಳ್ಕೊಂಡು ಹಳೆಯ ಸ್ಕ್ರಿಪ್ಟ್ ಹೇಳ್ಕೊಂಡು ಬಂದಿದ್ದಾರೆ. ಏನಂತ ಹೇಳಿದ್ರೆ, ಇವರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಲ್ಲರಿ, ಯಾರೇ ಒಬ್ಬ ಸಣ್ಣ ಸಣ್ಣ ಹುಡುಗನಿಗೂ ಕೂಡ ಗೊತ್ತಾಗುತ್ತೆ ನಾವು ಹೇಳ್ತಾ ಇರೋದು ಅಲ್ಲಿ ನಡೆದಂತಹ ಕೊಲೆಗಳ ಬಗ್ಗೆ. ಸರ್ಕಾರ ಕೇಳ್ಕೊತಾ ಇದೀವಿ ನಾವು, ತನಿಖೆ ಮಾಡಿ ಅಂತ ಹೇಳಿ. ಅಂದ್ರೆ ಕೊಲೆ ಮಾಡಿದ್ದು ದೇವಸ್ಥಾನ ಕೊಲೆ ಮಾಡ್ತು ಅಂತ ಹೇಳಕ್ಕಾಗತ್ತಾ? ದೇವಸ್ಥಾನದ ಇಟ್ಟಿಗೆಗಳು, ದೇವಸ್ಥಾನದ ಗೋಪುರ ಅದು ಅತ್ಯಾಚಾರ ಮಾಡ್ತು, ಅದು ಕೊಲೆ ಮಾಡ್ತು, ಅದು ಭೂ ಕಬಳಿಕೆ ಮಾಡ್ತು, ದೇವಸ್ಥಾನ ಬಡ್ಡಿ ದಂಧೆ ಮಾಡ್ತಾ ಇದೆ ಅಂತ ಹೇಳಕ್ಕಾಗತ್ತಾ? ಹಂಗೆ ಯಾರಾದ್ರೂ ಹೇಳಿದಾರಾ? ಸಾಧ್ಯವೇ ಇಲ್ಲ, ಯಾರೂ ಹಂಗೆ ಹೇಳಿಲ್ಲ. ಇವ್ರದ್ದು ಹಳೆ ಸ್ಕ್ರಿಪ್ಟ್ ಇವ್ರದ್ದು. ಬಡ್ಡಿ ದಂಧೆ, ಅಕ್ರಮ ಬಡ್ಡಿ ದಂಧೆ ಯಾಕೆ ಮಾಡ್ತೀರಿ ಅಂತ ಪ್ರಶ್ನೆ ಮಾಡಿದ್ರೆ ನೋಡಿ ಇವರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾರೆ. ಪದ್ಮಲತಾ ಪ್ರಕರಣ ಅವಾಗಲೂ ಕೂಡ ಹೋರಾಟದಲ್ಲಿ ನೋಡಿ ಇವರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ಆದಾಗ ನಮಗೆ ಹೇಳಿದ್ದಾರೆ, ಎಷ್ಟೋ ಜನ ಹೇಳಿದ್ದಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ನಮ್ಮ ಮನೆಯ ಹುಡುಗಿ ಕಾಣೆಯಾಗಿದೆ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡಕ್ಕೆ ಹೋದಾಗ ಆ ಪೊಲೀಸರು ಕೂಡ ನಾಲಾಯಕ್, ಬೆಳ್ತಂಗಡಿಯ ನಾಲಾಯಕ್ ಪೊಲೀಸರು, ನೀವು ದೂರು ಕೊಡಬೇಡಿ, ದೂರು ಕೊಟ್ರೆ ದೇವಸ್ಥಾನಕ್ಕೆ ಅಪಚಾರ ಆಗುತ್ತೆ. ಯಾಕಂದ್ರೆ ಇದು ದಣಿಗಳ ಹಳೆ ಸ್ಕ್ರಿಪ್ಟು, ಓಲ್ಡ್ ಸ್ಕ್ರಿಪ್ಟ್. ಕೊಲೆಯಾಗಿದ್ದ ಪ್ರಶ್ನೆ ಮಾಡಿದ್ರೆ ದೇವಸ್ಥಾನ ಅಪಪ್ರಚಾರ ಆಗುತ್ತೆ. ಅಕ್ರಮ ಮೀಟರ್ ಬಡ್ಡಿ ದಂಧೆ ಯಾಕೆ ಮಾಡ್ತೀರಿ ಅಂತ ಹೇಳಿ ದೇವಸ್ಥಾನ ಅಪಪ್ರಚಾರ ಆಗುತ್ತೆ. ಯಾಕೆ ಭೂಮಿಯನ್ನು ಕಬಳಿಸಿದಿರಿ, ಅದನ್ನು ವಾಪಸ್ ಕೊಡಿ ಸರ್ಕಾರಕ್ಕೆ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾರೆ. ಈಗಲೂ ಕೂಡ ಅದೇ ಹಳೆ ಸ್ಕ್ರಿಪ್ಟ್ ಅನ್ನೇ ತಗೊಂಡು ಬಂದಿದ್ದಾರೆ. ಏನಂತ ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ನಲ್ಲಿ ಇವರು ಹಾಕಿದ್ರು ಆ ಕಜ್ಜಿ ಅಂತ, ಇವರ ಪರವಾದಂಥ ಮಾನ್ಯ ಕಜ್ಜಿ ಅಂತ ಹೇಳಿ ಒಬ್ಬ ಅಡ್ವೊಕೇಟು ಮೀಡಿಯಾ ಅಡ್ರೆಸ್ ಮಾಡಿದರು. ಅವ್ರಿಗೆ ಒಂದು ಒಂದು ಪೊಲಾಟಾಗಿ ಮಾತಾಡುವ ಒಂದು ಪರಿಜ್ಞಾನ ಕೂಡ ಇಲ್ಲ. ಅಡ್ವೊಕೇಟ್ ಅಂತ ಹೇಳ್ಕೊತಾರೆ. ಸನ್ಮಾನ್ಯ ಕಜ್ಜಿ ಅಂತ ಅಡ್ವೊಕೇಟ್ ಹೇಳಿದರು. ಏನು ಅಂತ ಹೇಳಿದ್ರೆ, ಇವರು ಸುಪ್ರೀಂ ಕೋರ್ಟಲ್ಲಿನೂ ಕೂಡ ದೇವಸ್ಥಾನಕ್ಕೆ ಟಾರ್ಗೆಟ್ ಹೇಳಿದರು, ದೇವಸ್ಥಾನದ ವಿರುದ್ಧನೇ ಹಾಕಿದ್ದಾರೆ. ದೇವಸ್ಥಾನದ ವಿರುದ್ಧ ಇವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಇವರ ಅಡ್ವೊಕೇಟ್ಗಳಿಗೆ, ನಿಮಗೆ ಕಾನೂನಿನ ಜ್ಞಾನ ಇದ್ದರೆ ಅಥವಾ ಚರ್ಚೆಗೆ ಬರೋದಾದ್ರೆ ದಾಖಲೆಗಳನ್ನು ಹಿಂಗೆ ಮುಂದೆ ಹಿಡಿದು ತೋರಿಸಿ ಮಾತಾಡಿ. ನಾವು ಪೆಟಿಷನ್ ಹಾಕಿದ್ದಿದೆಯಲ್ಲ, ಆ ಪೆಟಿಷನನ್ನು ಹಿಂಗೆ ತೋರಿಸಿ. ದೇವಸ್ಥಾನದ ವಿರುದ್ಧ ಒಂದೇ ಒಂದು ಶಬ್ದ ಏನಾದರೂ ಮಾತಾಡಿದರೆ, ಅದರಲ್ಲಿ ಇದ್ದರೆ, ಒಂದು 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 ಅಕ್ಷರ ಏನಾದರೂ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ವಿರುದ್ಧ ಒಂದು ಅಕ್ಷರ ಇದ್ದರೆ ಆವಾಗ ಹೇಳಿ. ನೀವು ತೋರಿಸ್ಬೇಕು ಹಿಂಗೆ. ಸುಮ್ಮನೆ ಟಿವಿ ಕ್ಯಾಮ್ರಾ ಮುಂದೆ ಹಿಡಿದಾಗ, ಮೈಕ್ ಮುಂದೆ ಹಿಡಿದಾಗ ಇವರು ದೇವಸ್ಥಾನದ ವಿರುದ್ಧ ಬರೆದಿದ್ದಾರೆ, ದೇವಸ್ಥಾನದ ವಿರುದ್ಧ ಅದಲ್ಲ, ಬೊಗಳೆ ಅದೆಲ್ಲರಿಗೂ ಗೊತ್ತಿದೆ, ನೀವು ಬೊಗಳೆ ಬಿಡ್ತಾ ಇದ್ದೀರಿ ಅಂತೇಳಿ ಮಾನ್ಯ ಕಜ್ಜಿ ಅವರೇ, ನೀವು ಬೊಗಳೆ ಬಿಡ್ತಾ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ನೀವು ಆ ದಾಖಲೆಯನ್ನು ಹಿಂಗೆ ತೋರಿಸ್ಬೇಕು, ನೋಡಿ ಇದನ್ನ ಹಿಂಗೆ ಬೈದಿದ್ದಾರೆ ಇಲ್ಲಿ ಅಂತ ತೋರಿಸಿ, ಅವಾಗ ಒಪ್ಕೋತೀವಿ. ಯಾರು ಕೂಡ ದೇವಸ್ಥಾನಕ್ಕೆ ಒಂದೇ ಒಂದು ಶಬ್ದವನ್ನ ಅಪಚಾರಕ್ಕಾಗಿ ಅಂದಿಲ್ಲ. ತೋರಿಸಿ, ಒಂದೇ ಒಂದು ಶಬ್ದ ತೋರಿಸಿ. ನೀವು ಸುಮ್ಮನೆ ಟಿವಿ ಚಾನಲ್ ಮುಂದೆ ಬಂದು ದೇವಸ್ಥಾನಕ್ಕೆ ಟಾರ್ಗೆಟ್ ಮಾಡಿದ್ರು, ದೇವಸ್ಥಾನಕ್ಕೆ ದೇವಸ್ಥಾನವನ್ನ ಮಾಲೀಕರು ಅಂತ ಹೇಳಿಕೊಂಡು ಅವರು ಮಾಡಿದಂತಹ ಕೊಲೆಗಳು, ಅತ್ಯಾಚಾರಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದು ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ, ಇವ್ರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ. ಹಾಗಿದ್ರೆ ಇಲ್ಲಿ ಸಂತ್ರಸ್ತರು ಯಾರು, ಯಾರಾಗಬೇಕಾಗಿತ್ತು ಹೇಳಿ? ನಿಜವಾಗಿಯೂ ಯಾರು ಪಾಪ ಸತ್ತು ಹೋದಂತಹ ಆತ್ಮಗಳು, ಆ ಜೀವಗಳು ಸಂತ್ರಸ್ತರು, ಅವರ ಕುಟುಂಬದವರು ಸಂತ್ರಸ್ತರು. ಇಲ್ಲಿ ಅವರು ಏನ್ ಮಾಡ್ತಾ ಇದ್ದಾರೆ, ಸಂತ್ರಸ್ತರು ಅಂತ ಹೇಳಿದ್ರೆ ದೂರುದಾರರು ಮತ್ತು ಹೋರಾಟಗಾರನ ಆರೋಪಿಗಳನ್ನು ಮಾಡ್ತಾ ಇದ್ದಾರೆ. ಯಾರು ದೂರು ಕೊಟ್ಟರು ನೋಡಿ, ಈ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾರು ದೂರು ಕೊಡ್ತಾನೆ ಅವನು ಸಂತ್ರಸ್ತನಾಗ್ತಾನೆ. ನಮ್ಮ ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನಲ್ಲಿ ದೂರು ಕೊಟ್ಟವನು ಸಂತ್ರಸ್ತನಾಗ್ತಾನೆ. ಇಲ್ಲಿ ದೂರು ಕೊಟ್ಟವರೇ ಆರೋಪಿಗಳು. ಆ ನಂತರ ಯಾರು ಕೊಲೆ ಮಾಡಿದಾನೆ ಅವನು ಆರೋಪಿ ಆಗ್ತಾನೆ. ಯಾರು ಅತ್ಯಾಚಾರ ಮಾಡಿದಾನೆ, ಯಾರು ಕಳ್ಳತನ ಮಾಡಿದಾನೆ, ಯಾರು ಅಪರಾಧ ಎಸಗಿದಾನೆ ಅವನು ಆರೋಪಿ ಆಗ್ತಾನೆ. ಪ್ರೂವ್ ಆದ ಮೇಲೆ ಅಪರಾಧಿ ಆಗ್ತಾನೆ. ಇಲ್ಲಿ ಅವರು ಏನ್ ನ್ಯಾರೇಷನ್ ಮಾಡ್ತಾ ಇದ್ದಾರೆ, ಕೊಲೆ ಮಾಡಿದವರೇ ಸಂತ್ರಸ್ತರು, ಕೊಲೆ ಮಾಡಿದವರೇ ಸಂತ್ರಸ್ತರು, ಕಳ್ಳತನ ಮಾಡಿದವನೇ ಕಳ್ಳನೇ ಸಂತ್ರಸ್ತ, ಅಮಾಯಕ, ಕಳ್ಳತನನ್ನ ಹಿಡಿದುಕೊಟ್ಟವನು ಅಪರಾಧಿ. ಆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗ್ತದೆ. ಯಾಕಂತ ಹೇಳಿದ್ರೆ ಕಾಸ್ಟ್ಲಿಯೆಸ್ಟ್ ಲಾಯರ್ ಅಲ್ವಾ, ಸಂತ್ರಸ್ತರಿಗೆ, ಪದ್ಮಲತಾಳಿಗೆ, ವೇದವಲ್ಲಿಯವರಿಗೆ, ಸೌಜನ್ಯ ಕುಟುಂಬಕ್ಕೆ ಒಂದು ಸಾರಿ ಬಂದು ಹೋದರೆ 10 ಲಕ್ಷ ರೂಪಾಯಿ ಕೊಡುವಂತ ಫೀಸ್ ಕೊಡುವಂತ ಶ್ರೀಮಂತರವರು.
ಅವರು ಪ್ರಭಾವಿಗಳವರು ಅಲ್ಲ, ಇವ್ರ ಹತ್ರ ಇದೆ ಬಿಟ್ಟಿ ದುಡ್ಡು, ಹುಂಡಿ ದುಡ್ಡು ಬರ್ತದೆ. ಅದಕ್ಕೆ ನಾವು ಹೇಳ್ತೇವೆ, ದಯವಿಟ್ಟು ದೇವಸ್ಥಾನ ಮಂಜುನಾಥ ಸ್ವಾಮಿಯನ್ನು ನಂಬಿ ದರ್ಶನ ಮಾಡ್ಕೊಂಡು ಬನ್ನಿ, ಹುಂಡಿಗೆ 1 ರೂಪಾಯಿ ಹಾಕಬೇಡಿ ಅಂತ ಹೇಳಿ. ಯಾಕಂದ್ರೆ ಆ ನೀವು ಹಾಕಿದಂತಹ ಹುಂಡಿ ಕೋಟಿ ಕೋಟಿ ದುಡ್ಡು ಆಗಿ ಅದೇ ದುಡ್ಡಿನಿಂದ ಕಾಸ್ಟ್ಲಿಯೆಸ್ಟ್ ಲಾಯರ್ನ ಇಟ್ಕೊಂಡು ಸೌಜನ್ಯ ಹೋರಾಟವನ್ನು ಹತ್ತಿಕ್ಕುವಂತಹ ಇವರ ದಗಲ್ಬಾಜಿಯನ್ನ ಬೆತ್ತಲೆ ಮಾಡತಕ್ಕಂಥ ಹೋರಾಟಗಾರರ ಮೇಲೆ ಕೇಸ್ ಹಾಕೋದಕ್ಕೆ 10 ಲಕ್ಷ 25 ಲಕ್ಷ ಒಂದು ಸೆಟ್ಟಿಂಗಿಗೆ ದುಡ್ಡು ಕೊಟ್ಟು ಕೊಟ್ಟು ಕರೆಸ್ತಾ ಇದ್ದಾರೆ. ಇದು ಈ ಸತ್ಯಗಳು ಎಲ್ಲರಿಗೂ ಕೂಡ ಎಲ್ಲೋ ಒಂದ್ ಕಡೆ ಜನರಿಗೆ ಇದು ಅರ್ಥ ಆಗಲಿ ಅನ್ನುವಂಥ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಕೊನೆಯದಾಗಿ ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ನಂಬಿಕೆ, ದೇವಸ್ಥಾನದ ನಂಬಿಕೆಯ ಬಗ್ಗೆ. ಇವ್ರು ಹೇಳ್ತಾರಲ್ಲ, ನಾವು ಅಪಪ್ರಚಾರ ಮಾಡ್ತಾ ಇದ್ದೀವಿ ದೇವಸ್ಥಾನಕ್ಕೆ ಅಂತೇಳಿ. ಈಗ ಅಪಪ್ರಚಾರ ಮಾಡ್ತಾ ಇರೋರು ಯಾರು? ಇವ್ರು ಹೇಳಿದ್ರಲ್ಲ ಈಗ, ನಾವು ಏನೋ ಸಂತ್ರಸ್ತರಾಗ್ಬಿಟ್ಟೆವು ಸಂತ್ರಸ್ತರಾಗ್ಬಿಟ್ಟೆವು ಅಂತ ಹೇಳ್ಕೊಂಡು ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ, ದೇವಸ್ಥಾನ. ಆದರೆ ಇದೇ ಕುಟುಂಬದ ಮುಖ್ಯಸ್ಥರಾದಂತಹ, ದೇವಸ್ಥಾನದ ಮುಖ್ಯಸ್ಥರಾದಂತಹ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಸುಪ್ರೀಂ ಕೋರ್ಟಿಗೆ ಏನು ಬರೆದು ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಇದು ದೇವಸ್ಥಾನನೇ ಅಲ್ಲ, ಇದು ಜೈನ, ನಾವು ಜೈನರು, ಜೈನ ಕುಟುಂಬದ ಒಂದು ಇನ್ಸ್ಟಿಟ್ಯೂಟ್, ಸಂಸ್ಥೆ ಅಂತ ಬರೆದು ಕೊಟ್ಟಂತವರು ಈಗ ಒನ್ಸ್ ಅಗೇನ್ ತಾವು ಬಚಾವಾಗೋದಕ್ಕೆ, ತಾವು ಪರಾರಿಯಾಗೋದಕ್ಕೆ ದೇವಸ್ಥಾನ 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 ದೇವಸ್ಥಾನ. ಸುಪ್ರೀಂ ಕೋರ್ಟಿಗೆ ಯಾಕಪ್ಪ ನೀವು ಇದು ದೇವಸ್ಥಾನ ಅಲ್ಲ, ಇದು ಹಿಂದೂಗಳ ದೇವಸ್ಥಾನ ಅಲ್ಲ, ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕು ಇಲ್ಲ, ಯಾಕಂತ ಹೇಳಿದ್ರೆ ಇದು ನಮ್ಮ ಪ್ರೈವೇಟ್ ಇನ್ಸ್ಟಿಟ್ಯೂಟ್, ಪ್ರೈವೇಟ್ ಸಂಸ್ಥೆ, ಖಾಸಗಿ ಸಂಸ್ಥೆ, ದೇವಸ್ಥಾನ ಅಲ್ಲ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದವರು ಒನ್ಸ್ ಅಗೇನ್ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಯಾಕೆ ಹೇಳ್ತಾ ಇದ್ದೀರಿ? ನಿಮಗೆ ಏನಾದರೂ ನೀವು ಸಂತ್ರಸ್ತರು ಅಂತ ಅನಿಸಿದ್ರೆ, ನಿಮಗೆ ದೇವಸ್ಥಾನದ ಮೇಲೆ ನಂಬಿಕೆ ಇದ್ರೆ, ಮಂಜುನಾಥ ಸ್ವಾಮಿಯ ಶಕ್ತಿಯ ಮೇಲೆ ನಂಬಿಕೆ ಇದ್ರೆ ಕೇಳ್ಕೊ, ಹರಕೆ ಹೊರಬೇಕು ನೀವು. ನಾವು ಹರಕೆ ಹೊತ್ತಿದ್ದೀವಿ, ಹೊತ್ತಂತ ಭಕ್ತರು ನಾವು, ಹರಕೆ ಹೊರಬೇಕಾಗಿತ್ತು ನೀವು. ಇವರು ಹಿಂಗೆ ಮಾಡ್ತಾ ಇದ್ದಾರೆ ಮಂಜುನಾಥ ಸ್ವಾಮಿ, ಇವರಿಗೆ ಶಿಕ್ಷೆ ಆಗಲಿ ಅಂತ ಹರಕೆ ಹೊರಬೇಕಾಗಿತ್ತು. ಯಾಕಂದ್ರೆ ಅದು ನಂಬಿಕೆ, ನಾವು ನಂಬದಂತ ದೇವರು.
ದೇವಸ್ಥಾನದ ಮಾಲೀಕರಾದಂಥವ್ರು ನಿಮಗೇ ನಂಬಿಕೆ ಇಲ್ಲಲ್ರಿ? ದೇವಸ್ಥಾನದ ಒಂದು 10 ರೂಪಾಯಿ ಹುಂಡಿಗೆ ಹಾಕೋ ಬದಲು 10 ಲಕ್ಷ ರೂಪಾಯಿ ಫೀಸ್ ಕೊಟ್ಟು ಕೋರ್ಟಿಗೆ ವಕೀಲರನ್ನ ಕರೆಸಿ ನಮಗೆ ಅನ್ಯಾಯ ಆಯ್ತು ಅಂತ ಹೇಳ್ತಾ ಇದ್ರಲ್ರಿ. ಈ ಕೋಟ್ಯಾಂತರ ಜನ ಭಕ್ತರು ಏನು ಪ್ರಾರ್ಥನೆ ಮಾಡ್ಕೊಳ್ತಾರೆ? ನಮಗ್ ಕೋರ್ಟ್ ಬೇಡ, ನಮಗ್ ಪೊಲೀಸ್ ಸ್ಟೇಷನ್ ಬೇಡ, ಮಂಜುನಾಥ ಸ್ವಾಮಿ ಅದಾನೆ, 10 ರೂಪಾಯಿ ಕಾಣಿಕೆ ಹಾಕ್ತೀನಿ ಅಂತ ಭಕ್ತರು ಹೇಳ್ತಾರೆ. ದೇವಸ್ಥಾನದ ಭಕ್ತರು ಹರಕೆ ಹೊರ್ತಾರೆ. ದೇವಸ್ಥಾನದ ಮಾಲೀಕರು 10 ಲಕ್ಷ ರೂಪಾಯಿ ಫೀಸ್ ಕೊಟ್ಟು ದೇವಸ್ಥಾನದ ಮೇಲೆ ನಂಬಿಕೆನೇ ಇಲ್ದೇನೆ ಕೋರ್ಟಿಗೆ ಹೋಗ್ತಾರೆ. ಇಲ್ಲಿ ದೇವಸ್ಥಾನವನ್ನ ಯಾರು ಹಾಳು ಮಾಡ್ತಾ ಇದ್ದಾರೆ? ಜನರನ್ನೇ ಉತ್ತರ ಕೊಡ್ಲಿ, ಜನನೇ ತೀರ್ಮಾನ ಮಾಡಲಿ. ಯಾಕಂತ ಹೇಳಿದ್ರೆ ನಾನು ಇವರಿಗೆ ಕೇಳ್ತಾ ಇದ್ದೇನೆ, ಈ ದಣಿಗಳಿಗೆ, ನೀವು ಯಾರಿಗೆ ಹೇಳಕ್ ಹೊಂಟಿದ್ದೀರಿ ನೀವು ಸಂತ್ರಸ್ತರು ಅಂತ ಹೇಳಿ ನೋಡಿ. ಯಾರಿಗೆ ಹೇಳ್ತೀರಿ ನೀವು? ಜನಗಳಿಗೆ ಹೇಳ್ತೀರಾ ನಾವು ಸಂತ್ರಸ್ತರು? ಹೋಗಿ ಹೇಳಿ. ಆ ಕೊಲೆಯಾದಂತಹ ಪದ್ಮಲತಾ, ಅತ್ಯಾಚಾರ ಆಗಿ ಕೊಲೆಯಾದಂತಹ ಪದ್ಮಲತಾ ಕುಟುಂಬಕ್ಕೆ ನೀವು ಹೇಳಕ್ಕಾಗತ್ತಾ ನೀವು ಸಂತ್ರಸ್ತರಲ್ಲ, ನಾವು ಸಂತ್ರಸ್ತರು ಅಂತ ದಣಿಗಳು ಹೇಳ್ತಾರ? ದಣಿಗಳ ಕುಟುಂಬ, ಧರ್ಮೋದ್ಯಮಿಗಳು ಹೇಳ್ತಾರ? ಸೌಜನ್ಯ ಮನೆಗೆ ಹೋಗಿ ಹೇಳ್ತೀರಾ ನೀವು? ನೀವು ಇಲ್ಲ ಇಲ್ಲ, ಸತ್ಯ ಇಲ್ಲ, ನೀವು ಸಂತ್ರಸ್ತರೇ ಇಲ್ಲ, ನಾವು ಸಂತ್ರಸ್ತರು ಅಂತ ನೀವು ಹೇಳ್ತೀರಾ? ಪ್ರತಿ ಹಳ್ಳಿಯಲ್ಲಿಯೂ ಕೂಡ ನರಕ ಅನುಭವಿಸ್ತಾ ಇರುವಂತಹ, ಬಡ್ಡಿ ದಂಧೆಯಿಂದ ನರಕ ಅನಿಸ್ತಾ ಇರುವಂತಹ ಗ್ರಾಮಸ್ಥರಿಗೆ ನೀವು ಹೇಳ್ತೀರಾ ನೀವು ಸಂತ್ರಸ್ತರೇ ಅಲ್ಲಪ್ಪ, ನಾವು ಸಂತ್ರಸ್ತರು ಅಂತ? ಹೇಳಕ್ಕಾಗಲ್ಲ. ಜನರಿಗೆ ಗೊತ್ತಿದೆ, you are the bloody bastards ಅಂತ ಗೊತ್ತಿದೆ. ನೀವು ರಕ್ತ ಹೀರುವಂತಹ, ನೀವು ದುರಂಧರ್ ದುಷ್ಟರು ಅಂತ ಗೊತ್ತಿದೆ. ಮತ್ತೆ ಯಾಕೆ ಈ ಪ್ರಯತ್ನ ಮಾಡ್ತಾ ಇದ್ದೀರಿ? ಅಧಿಕಾರಿಗಳು ಹೇಳ್ತೀರಾ ನೋಡಿ ಅಧಿಕಾರಿಗಳೇ ನಾವು ಸಂತ್ರಸ್ತರು ಅಂತ? ಅಧಿಕಾರಿಗಳಿಗೆ ಬಹಳ ಚೆನ್ನಾಗಿ ಗೊತ್ತಿದೆ ಏನು ಅಂತ. ನೀವು ಮಾಡಿದಂತಹ ಕೊಲೆ ಅತ್ಯಾಚಾರಗಳನ್ನು ಮುಚ್ಚಿ ಹಾಕಿದ್ದೇ ಅಧಿಕಾರಿಗಳು. ಅವ್ರಿಗೆ ಹೆಂಗೆ ಹೇಳ್ತೀರಿ ನೀವು? ಮನವೊಲಿಸ್ತೀರಿ? ಆಗಲ್ಲ. ಮಾಧ್ಯಮಗಳಿಗೆ ಹೇಳ್ತೀರಾ ನೋಡಿ ನಾವು ಏನು ಮಾಡಿಲ್ಲ, ನಾವು ಸಂತ್ರಸ್ತರು ಅಂತ ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಮಾಧ್ಯಮಗಳು ಕೂಡ ಅವರಿಗೆ ಪ್ರಶ್ನೆ ಕೇಳ್ಕೊತಾರೆ, ಇಷ್ಟೊಂದು ದುಡ್ಡು ತಂದು ಸುರಿತಾ ಇದಾರಲ್ಲ ನಮಗೆ, ಗೋಣಿ ಚೀಲದಲ್ಲಿ ದುಡ್ಡು ತಂದು ಸುರಿಸ್ತಿದ್ದಾರೆ ಸೆಟ್ಟಿಂಗ್ ಸುರೇಂದ್ರ ಕನ್ಯಾಡಿ ಮತ್ತು ಇವರೆಲ್ಲರೂ ಕಟಿಂಗ್ ಕನ್ಯಾಡಿ, ಕೇಳದಾಗ ದುಡ್ಡು ಸುರಿತಾರೆ, ಏನು ಮಾಡಿಲ್ಲ ಅಂದ್ರೆ ಯಾಕೆ ದುಡ್ಡು ಕೊಡ್ತಾರೆ ಅಂತ ಹೇಳಿ ಅವ್ರಿಗೂ ಗೊತ್ತಾಗಿದೆ ಇವರು ಅಪರಾಧಿಗಳು, ನೀವು ಅಪರಾಧಿಗಳಂತ ಅವ್ರಿಗೂ ಕೂಡ ಗೊತ್ತಿದೆ. ರಾಜಕಾರಣಿಗಳಿಗೆ ಹೇಳ್ತೀರಾ? ರಾಜಕಾರಣಿಗಳಿಗೆ ಗೊತ್ತಿದೆ ನಮ್ಮ ಪ್ರಭಾವ ಬಳಸಿನೇ ಎಲ್ಲಾ ಅಪರಾಧಗಳನ್ನು ಮುಚ್ಚಿ ಹಾಕಿದ್ದಾರೆ ಅಂತ ಗೊತ್ತಿದೆ. ಇನ್ನು ಯಾರಿಗೆ ಹೇಳ್ತಿದ್ದೀರಿ ನೀವು? ದೇವರಿಗೆ ಗೊತ್ತಿದೆ ನೀವು ಮಾಡಿದ್ ನೀವು ಎಂಥವ್ರು ಅಂತೇಳಿ. ಆ ದೇವರ ಸೇವೆ ಅಂತಾನೆ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ನೆನಪಿಟ್ಕೊಳ್ಳಿ, ನೀವು ಎಷ್ಟೇ ಪ್ರಯತ್ನ ಮಾಡಿ, ಎಷ್ಟೇ ಕಾಸ್ಟ್ಲಿಯೆಸ್ಟ್ ಲಾಯರ್ಗಳಂತ ತೊಂಬರಿ, ನಮ್ಮ ಹತ್ರನೂ ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ಬಾಲಂತ ಅಡ್ವೊಕೇಟ್ ಇದ್ದಾರೆ. ಹಿಂದೆ ಧನಂಜಯ ಅವರವರು ಮಾಡಿದರು, ಈಗ ನಮ್ಮ ಹಿರಿಯರಾದಂಥ ಯಾರು ದೊರೆರಾಜು ಅವರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಬಾಲನಂತ ಸಮಾಜಮುಖಿಯಾದಂಥ ಅಡ್ವೊಕೇಟ್, ಫೀಸ್ಗೋಸ್ಕರ ಇದುವರೆಗೂ ಕೂಡ ಯಾರು ನಮ್ಮ ಕೆಲಸ ಮಾಡಿಲ್ಲ, ವಾದ ವಿವಾದವನ್ನು ಮಾಡಿಲ್ಲ, ನಮ್ಮ ಪರವಾಗಿ ನಿಂತಿಲ್ಲ. ಎಲ್ಲರೂ ಕೂಡ ಒಂದು ಕಳಕಳಿ, ಸತ್ತಂತವರಿಗೆ ನ್ಯಾಯ ಸಿಗಲಿ ಅಂತ ಬಂದಿದ್ದಾರೆ. ನೀವು ಎಷ್ಟೇ ಕಾಸ್ಟ್ಲಿ ಅಡ್ವೊಕೇಟ್ ತಗೊಂಡು ಬನ್ನಿ, ಹೊಸ ವರ್ಷದ ಮೊದಲನೇ ದಿನ ಹೇಳ್ತಾ ಇದ್ದೀನಿ, ಜಯ ಖಂಡಿತ ನ್ಯಾಯಕ್ಕೆ ಆಗುತ್ತೆ, ನಮಕ್ಕಲ್ಲ.
ನಾವು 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 ಅಂತ ಹೇಳ್ತಾ ಇಲ್ಲ, ನಾವು ಅಂತ ಹೇಳ್ತಾ ಇಲ್ಲ. ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಹೀಗಾಗಿ ನೀವು ಏನು ಹೇಳ್ತಾ ಇದ್ದೀರಲ್ಲ, ದಯವಿಟ್ಟು ಇದು ಜೋಕುಗಳನ್ನು ಹೊಸ ವರ್ಷದಲ್ಲಿ ಪೂಜ್ಯರು, ಪರಮ ಪೂಜ್ಯರು ಅಂತ ಕರೆಸ್ಕೊಳ್ಳೋರು ಜೋಕಿನ ಮುಖಾಂತರ ಸಂತ್ರಸ್ತರು ನಾವು ಅಂತ ಹೇಳ್ತಾ ಇದ್ದಾರೆ. ನಿಜವಾದ ಸಂತ್ರಸ್ತರು ಯಾರು ಅಂತ ಎಲ್ರಿಗೂ ಗೊತ್ತಿದೆ. ಯಾರು ಅತ್ಯಾಚಾರದಿಂದ ನಲುಗಿ ಹೋಗಿದ್ದಾರೆ, ಬಡ್ಡಿ ದಂಧೆಯಿಂದ ನಲುಗಿ ಹೋಗಿದ್ದಾರೆ, ಇವರ ಭೂ ಕಬಳಿಕೆ, ಭೂದಾಹದಿಂದ ಭೂಮಿಯನ್ನು ಕಳ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಸಂತ್ರಸ್ತರು. ಆ ಎಲ್ಲ ಸಂತ್ರಸ್ತರಿಗೂ ಕೂಡ ನ್ಯಾಯ ಸಿಗಲಿ ಅಂಥೇಳಿ ಪ್ರಾರ್ಥನೆ ಮುಖಾಂತರ ಈ ವರ್ಷವನ್ನು ಪ್ರಾರಂಭ ಮಾಡೋಣ. ಎಲ್ಲರ ಒಂದು ಬೆಂಬಲ ಇರಲಿ. Justice for Soujanya. ನಮಸ್ತೆ.